ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ತಾವೇ ಹೇಳಿದಾಗೆ ಅಪಾರವಾದ ಭಕ್ತವೃಂದ ಇದೆ. ವಿಶೇಷವಾಗಿ ಮಠಾಧಿಪತಿಗಳ ಒಂದು ಸಂಪರ್ಕ, ಬಹುಭಾಷಾ ಸಿನಿಮಾ ನಟರ ಜೊತೆ ಒಂದು ಬಹಳ ಹತ್ತಿರವಾದ ಒಂದು ಸಂಪರ್ಕ ಮತ್ತು ದೊಡ್ಡ ದೊಡ್ಡ ಉದ್ಯಮಿಗಳ ಜೊತೆಯಲ್ಲಿ ಅವರ ಅವರಿಗೆಲ್ಲರಿಗೂ ಕೂಡ ಸ್ವಾಮೀಜಿಯವರು ಒಂದು ಪ್ರೇರಕ ಶಕ್ತಿಯಾಗಿ ಅವರಿಗೆ ಈ ayyappaನ ಮಾಲೆಯನ್ನ ಧರಿಸಿ ayyappaನ ಸನ್ನಿಧಾನಕ್ಕೆ ಕರೆದುಕೊಂಡು ಹೋಗಿ ದರ್ಶನವನ್ನ ಮಾಡಿದಂತ ಒಂದು ಪುಣ್ಯ ಸ್ವಾಮೀಜಿ ಅವರದು ಅಂತ ಹೇಳಿ ನಾವು ಹಲವಾರು ಪ್ರಸಂಗಗಳಲ್ಲಿ ಕೇಳಿದ್ದೀವಿ. ಸಿನಿಮಾ ನಟರು, ಅದು ನಮ್ಮ ಕರುನಾಡಿನ kannada ಸಿನಿಮಾ ಕ್ಷೇತ್ರದ ದೊಡ್ಡ ದೊಡ್ಡ ಸಿನಿಮಾ ನಟರಿರಬಹುದು, ನಮ್ಮ ದೂರದ ತಮಿಳುನಾಡಿನ, ಆಂಧ್ರದ, ಈಗ ಅನೇಕ ಸಿನಿಮಾ ನಟರುಗಳು, ಸಂಗೀತ ದಿಗ್ಗಜರ ಜೊತೆಯಲ್ಲೆಲ್ಲ ಕೂಡ ರೋಜಾ ಷಣ್ಮುಗಂ ಸ್ವಾಮೀಜಿ ಅವರಿಗೆ ಬಹಳ ನಿಕಟವಾದ ಒಂದು ಬಾಂಧವ್ಯ ಇದೆ. ಅನೇಕರಿಗೆ ಅವರು ಸ್ಫೂರ್ತಿಯಾಗಿದ್ದಾರೆ, ಮಾರ್ಗದರ್ಶನ ಮಾಡಿದ್ದಾರೆ, ayyappaನ ದರ್ಶನವನ್ನ ಮಾಡಿಸಿದ್ದಾರೆ. ಒಬ್ಬ ಲೌಕಿಕವಾಗಿ ಬದುಕಿದಂತಹ ಒಬ್ಬ ಒಬ್ಬ ನಟನಿಗೆ ಆಧ್ಯಾತ್ಮಿಕದ ಒಂದು ರುಚಿಯನ್ನು ಕೂಡ ಅವರು ತೋರಿಸ್ಕೊಟ್ಟಿದ್ದಾರೆ. ಆ ಅದರ ಬಗ್ಗೆ ದಯಮಾಡಿ ಒಂದ್ ಸ್ವಲ್ಪ ತಿಳಿಸ್ಕೊಡಿ.
ಅವರಲ್ಲಿ ಒಂದು ಮುಖ್ಯವಾದದ್ದಂದರೆ ಒಂದು ವಿಶೇಷ ಆಕರ್ಷಣೆ ನಾನು ನೋಡಿದ ಹಾಗೆ. ಮೊದಲನೇ ಸಲ ವರ್ಣಟ ಡಾಕ್ಟರ್ ರಾಜ್ಕುಮಾರ್ ಅವತ್ತನ್ನ ಭೇಟಿಯಾದಾಗ ಅಷ್ಟು ಜನ ಇದ್ದಾಗ ನಾವು ಮಧ್ಯದಲ್ಲಿದ್ವಿ. ನಾನು ಹೇಳ್ತಾ ಇದ್ದೆ, ಸ್ವಾಮೀಜಿ ಅವ್ರು ಹೇಗೆ ನಮ್ಮನ್ನು ಮಾತಾಡ್ತಾರೆ, ಇಷ್ಟು ಕ್ರೌಡ್ ಇದೆ ಅಂತ. ayyappa ಇದ್ದಾನೆ, ಅವ್ರು ನಮ್ಮನ್ನು ನೋಡ್ತಾನೆ ಅಂದರು. ಅಲ್ಲಿಂದ ಅವ್ರು ಕರೆದ್ರು. ನಾನು ಹೇಳಿದೆ, ಸ್ವಾಮಿ ಮುಂಚೆ ಪರಿಚಯ ಇದೆಯಾ ನಿಮಗಿಲ್ಲ ಅಂತ. ಎರಡೇ ನಿಮಿಷ ಅವ್ರು ಮಾತಾಡಿದ ಮೇಲೆ ಯಾವಾಗ ಶಿವಮೊಗ್ಗ ಬಂದರು ವರನಟರು ಸ್ವಾಮೀಜಿ ಹತ್ರ ಮಾತಾಡಿ ಹೋಗ್ತಾ ಇದ್ರು. ಆ ವಿಶೇಷ ಆಕರ್ಷಣೆ. ಎರಡನೇದಾಗಿ ನೇರ ನುಡಿ, ಆ ಬಣ್ಣದ ಮಾತುಗಳು ಯಾವತ್ತೂ ಇರ್ತಿರ್ಲಿಲ್ಲ. ಮನಸ್ಸಿಗೆ ಏನು ಬಂತೋ ಅದನ್ನು ಹೇಳ್ಬಿಡೋರು, ಒಳ್ಳೇದೋ ಕೆಟ್ಟದೋ. ಅದು ತುಂಬ ಹತ್ರ ಆಗಿತ್ತು. ಎಲ್ಲಕ್ಕಿಂತ ಮಿಗಿಲಾಗಿ ಅವರ ಒಳಗೆ ಒಂದು ಸಾಹಿತ್ಯ ಲೋಕ ಒಂದು ಯಾವಾಗಲೂ ಇತ್ತು. ನಾವು ಯಾವುದೇ ಊರಿಗೆ ಹೋದರೂ ನಾವೇನು ಮಾಡ್ತೀವಿ, ಅಲ್ಲಿರೋ ಬಿಲ್ಡಿಂಗ್ ನೋಡ್ತೀವಿ, ಇಲ್ಲ ಅಲ್ಲಿರೋ ಮೌಂಟೇನ್ ನೋಡ್ತೀವಿ, ಇಲ್ಲ ಗುಡ್ಡಗಾಡು ಪ್ರದೇಶ ನೋಡ್ತೀವಿ. ಇವರಲ್ಲಿ ಕೂತ್ಕೊಂಡ್ಬಿಟ್ಟು ಪೇಪರು ಪೆನ್ನು ತೊಗೊಂಡು ಕವನ ಬರೆಯೋಕ್ಕೆ ಶುರು ಮಾಡೋರು. ಸುಮಾರು ಇನ್ನೂರೈವತ್ತಕ್ಕಿಂತ ಹೆಚ್ಚು ayyappa ಗೀತೆಗಳು ಬರೆದು, ಕೊಲ್ಲೂರು ಮೂಕಾಂಬಿಕೆಯ ಬಗ್ಗೆ ಬರೆದು, ಇಳೆಯರಾಜ ಅವ್ರ ಹತ್ರನೂ ಮಾತಾಡಿ ತೋರಿಸಿದ್ರು. ಆ ಸ್ವಾಮಿಗೆ ಅಷ್ಟು ಇಷ್ಟ ಆಗಿತ್ತು. ಅದಾದಮೇಲೆ ಇಲ್ಲಿರುವ ಹೆಸರಾಂತ ಗಾಯಕರಾದ ಯುವರಾಜ್ ಸ್ವಾಮಿಯವರು ಅವರು ಬರೆದಿದ್ದ ಒಂದೊಂದು ಹಾಡು ಎಲ್ಲ ಕಡೆ ಅದನ್ನು ಪ್ರಚಾರ ಮಾಡಿ ಬಹಳ ಚೆನ್ನಾಗಿ ಮಾಡ್ತಾಯಿದ್ರು. ಮೊನ್ನೆ ಮೊನ್ನೆ ಯುವರಾಜ್ ಸ್ವಾಮಿ ಮನೆಗೆ ಹೋಗಿ ಭೇಟಿಯಾದಾಗ ಅವ್ರು ಹೇಳ್ತಾ ಇದ್ರು, ನನ್ನ ಹಾಡು ಇವತ್ತಿಗೆ ಎಷ್ಟೋ ಮಿಲಿಯನ್ ವ್ಯೂಸ್ ಆಗಿದೆ ಯೂಟ್ಯೂಬಲ್ಲಿ, ಕೋಟಿಗಟ್ಟಲೆ ಜನ ನೋಡಿದ್ದಾರೆ. ಆದರೆ ನಾನು ayyappaನ ನೋಡಿದ್ದು ಬರೀ ಗುರುಗಳ ಹತ್ರ ಮಾತ್ರ, ಇದುವರೆಗೆ ಒಂದು ಸಲನೂ ನಾನು shabarimalaಗೆ ಹೋಗಿಲ್ಲ ಅಂತ ಹೇಳಿದ್ರು ಅವರು. ನಾನು ಕೇಳಿದೆ ಅವ್ರಿಗೆ, ಏನು ಸ್ವಾಮಿ ಹೀಗೆ ಹೇಳ್ತಾ ಇದ್ರು, ಒಂದು ಸಲ ಹೋಗ್ಬರ್ಬೋದಿತ್ತಲ್ಲ ಅಂದೆ. ಇಲ್ಲ, ಇಷ್ಟು ವರ್ಷ ಅವ್ರು ಇದ್ದಾಗ ನನಗೆ ಅಗತ್ಯ ಬರಲಿಲ್ಲ, ಇನ್ನು ಮೇಲೆ ನಾನು ಹೋಗ್ಬೇಕಾಗತ್ತೇನೋ ಅಂದರು. ಇನ್ನೊಂದು ವಿಶೇಷವಾಗಿ ಈ ಎಲ್ಲ ಜನರ ಹತ್ರ ನಾನು ಕೇಳಿದ್ದೇನು ಅಂದರೆ, ಯಾರನ್ನು ಅವ್ರು ಭೇಟಿಯಾಗಿದ್ರು, ಸಾಯಿ ಕುಮಾರ್ ನಟರು ಮೊನ್ನೆ ಒಂದು ವಿಡಿಯೋ ಮಾಡಿ ಕಳಿಸಿದ್ರು ಗುರುಗಳ ಬಗ್ಗೆ, ಎಲ್ಲರೂ ತುಂಬ ಪ್ರಶ ಅವ್ರು ಹೇಳಿದರು, ನಮ್ಗೆ ಅವರು ಗುರುಗಳು ಇಲ್ಲೇ ಇದ್ದಾರೆ ಅನ್ನಿಸ್ತಿದೆ, ಅವ್ರ ಮಾತು ನಮ್ಮ ಕಿವಿಲಿ ಇನ್ನೂ ಬರ್ತಾ ಇದೆ, ಯಾಕಂದ್ರೆ ಅವ್ರು ಯಾವತ್ತೇ ಬರಲಿ ಆ ಪ್ರೀತಿ, ಆ ವಾತ್ಸಲ್ಯ, ಆ ಸಂತೋಷದಿಂದ ಮಾತಾಡೋರು ಅಂತ. ಬಹುಮುಖ್ಯವಾಗಿ ayyappaನ ಹಾಡು ಬರಿಬೇಕಾದ್ರೆ ಮೊನ್ನೆ ಯುವರಾಜ್ ಸ್ವಾಮಿ ಹೇಳ್ತಾ ಇತ್ತು, ನಾನು ರೂಮಲ್ಲಿ ಕೆಂಚಾಂಬ ಲಾಡ್ಜಲ್ಲಿ ರೂಮ್ ಮಾಡಿಸ್ಬಿಟ್ಟು ಬೀಗ ಹಾಕ್ಬಿಡ್ತಿದ್ದೆ ಗುರುಗಳಿಗೆ, ತೆಗೆದ್ರೆ ಅಷ್ಟು ಜನ ಬಂದು ಅವ್ರ ಕಾಲಿಗೆ ಬಿದ್ದು ಮಾತಾಡ್ತಾ ಇರ್ತಾರೆ ಅಂತ.
ಆಗಿನ ಕಾಲದಲ್ಲಿ shabarimala ಅಂದರೆ ತಮಿಳುನಾಡು, ಕೇರಳದಿಂದ ಬರುವ ಹಾಡುಗಳು, ಸಾಹಿತ್ಯ ಮಾತ್ರ ಇತ್ತು. ಪಲ್ಲಿಕ್ಕಟ್ಟು shabarimala ಇರಲಿ, ಯಾವ್ದಾರು ಇರಲಿ. ಗುರುಗಳೇನು ಮಾಡಿದ್ರು, ತಾವೇ ಒಂದು ಸಣ್ಣ ಉದಾಹರಣೆ ಹೇಳಬೇಕಂದ್ರೆ, ಪುಟ್ಟ ಪುಟ್ಟ ಪಾದಗಳನ್ನು ಮೆಟ್ಟಿ ಮೆಟ್ಟಿ ನೋಡಲಿಕ್ಕೆಂದು ಮೆಟ್ಟಿಲ ಹದಿನೆಂಟು ಹತ್ತಿ ಅಂತ ಬಹಳ ಬರೀತಾ ಇದ್ರು. ಆ ಸಾಹಿತ್ಯದಲ್ಲಿ ತುಂಬ ಜನಕ್ಕೆ ಅಸಗಿ ಪುಟ್ಟ ಪುಟ್ಟ ಪಾದ ಮುಟ್ಟಿ ಮುಟ್ಟಿ ನೋಡಬೇಕು, ಸಣ್ಣ ವರ್ಡ್ ಮಾತಾಡ್ಬೇಕಾರೆ ಅದನ್ನು ಅಳವಡಿಸಿದಾಗ ಗಾನದಲ್ಲಿ ತುಂಬ ಜನಕ್ಕೆ ಇಷ್ಟ ಆಗ್ತಾ ಹೋಯ್ತು. ಮೊನ್ನೆ ಸಹಿತ ನಮ್ಮ ayyappa ಸೇವಾ ಸಂಘದಲ್ಲಿ ಉಮೇಶ್, ಭರದ್ವಾಜ ಸ್ವಾಮಿ, ನಾರ್ತ್ karnataka ದ ತುಂಬ ಜನ ಇದ್ದಾರೆ, ಲಕ್ಷ್ಮಣ್ ಸ್ವಾಮಿ ಅಂತಿದ್ದಾರೆ, ಬಾರ್ಕಿ, ಮಾರುತಿ, ಇವರೆಲ್ಲ ಹಾಡು ಕೇಳಿ ಗುರುಗಳು ಎಲ್ಲಿಂದ ಹುಡ್ಕೊಂಡ್ಬಂದವರನ್ನ ಮಾತಾಡಿ ಪ್ರೇರಣೆ ಆಗಿತ್ತು. ಆ ಸಾಹಿತ್ಯ ಒಡನಾಟ ಇದ್ದಿದ್ದರಿಂದ ತಮಿಳ್ನಾಡಿನಿಂದ ಇಲ್ಲಿಗೆ ಬಂದು ಎಪ್ಪತ್ತರ ದಶಕದಲ್ಲಿ kannada ಕಲಿತು, ಅದಾದಮೇಲೆ ಅದರಲ್ಲಿ kannada ಸಾಹಿತ್ಯ ಪರಿಷತ್ತಲ್ಲಿ ಪ್ರಾಮುಖ್ಯತೆ ವಹಿಸಿಕೊಂಡು ಶಿವಮೊಗ್ಗದಲ್ಲಿ ಒಡನಾಟ ಮಾಡಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿ ಆ kannada ಬರಹನ ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದರೆ ಇವತ್ತಿಗೂ ಎಷ್ಟೋ ಜನ ಹೇಳ್ತಾರೆ ಇದು ಎಲ್ಲಿಂದ ಬಂತು ಗೊತ್ತಿಲ್ಲ ಅಂತ. ಸೊ ನನಗನ್ಸಿದ ಹಾಗೆ ಆ ಸರಸ್ವತಿ ಅವರಲ್ಲಿ ಇತ್ತು, ಅವರಿಗೆ ಪ್ರೋತ್ಸಾಹ ಮಾಡ್ತಾ ಇತ್ತು. ಅದರಿಂದ ಈ ಒಡನಾಟಗಳು ಎಲ್ಲ ಹೆಸರಾಂತ ನೆಟರು ನೀವು ಹೇಳ್ದಂಗೆ ತಮಿಳ್ನಾಡಲ್ಲಿ ಆಗಲಿ karnataka ದಲ್ಲಾಗಲಿ ಅಷ್ಟು ಜನ ಭಕ್ತರಿಂದ ಅವರಿಗೆ ಆಗಿದ್ದೇ ಆ ಒಳಗಿರೋ ಸರಸ್ವತಿಯಿಂದ ಅಂತ ನನ್ನ ಅಭಿಪ್ರಾಯ.